ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿ. ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ನಲ್ಲಿನ ಸರ್ಕಾರಿ ಶಾಲೆಯ ಸಮೀಪದಲ್ಲಿ ಅನಧಿಕೃತವಾಗಿ ನಿರ್ಮಿಸಿರುವ ಶೆಡ್ ತೆರವುಗೊಳಿಸಬೇಕು ಎಂದು ಸ್ಥಳೀಯ ಹೋರಾಟಗಾರ ಗದಿಗೆಪ್ಪ ಧಾರವಾಡ್ ಆಗ್ರಹಿಸಿದ್ದಾರೆ. ಖಾಸಗಿ ವ್ಯಕ್ತಿಗಳು ಯಾವುದೇ ಪರವಾನಗಿ ಇರಲಾರದೆ ಶಾಲಾ ಕಾಂಪೌಂಡ್ಗೆ ಹತ್ತಿಕೊಂಡು ಹೋಟೆಲ್ ನಡೆಸುತ್ತಿದ್ದು, ಇದರಿಂದ ಶಾಲಾ ಆವರಣದ ಸುತ್ತಲೂ ನಿರ್ಮಾಣವಾಗಬೇಕಿದ್ದ ತಡೆಗೋಡೆ ಅರ್ಧಕ್ಕೆ ನಿಂತಿದೆ ಎಂದು ಆರೋಪಿಸಿದ್ದಾರೆ. ಜೊತೆಗೆ ಇಲ್ಲಿ ಮಾದಕ ವಸ್ತುಗಳ ಮಾರಾಟ ಕೂಡ ನಡೆಯುತ್ತಿದ್ದು, ತಡೆಗೋಡೆ ಇರಲಾರದೆ ಇರುವುದರಿಂದ ಸಂಜೆಯಾದರೆ ಶಾಲಾ ಆವರಣ ಅನೈತಿಕ ಚಟುವಟಿಕೆಗಳ ತಾಣವಾಗುತ್ತಿದೆ ಎಂದು ಆರೋಪಿಸಿದ್ದಾರೆ. ತಡೆಗೋಡೆ ನಿರ್ಮಾಣಕ್ಕೆ ಸರ್ಕಾರದಿಂದ ಬಂದ 18 ಲಕ್ಷ ಅನುದಾನ ಸಮರ್ಪಕವಾಗಿ ಬಳಕೆ ಆಗದೆ ವಾಪಸ್ ಹೋಗುವುದು. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ನಮಸ್ಕಾರ. ಇದು ಕೊನ್ನೂರು ಗ್ರಾಮದ ಮಡ್ಡಿ ಪ್ಲಾಟ್ನಲ್ಲಿ ಇರ್ತಕ್ಕಂಥ ಸರ್ಕಾರಿ ಪ್ರಾಥಮಿಕ ಶಾಲೆ. ಈ ಶಾಲೆಯ ಆವರಣದಲ್ಲಿ ಈಗಾಗಲೇ ಈ ಶಾಲೆಗೆ ಮೂಲಭೂತ ಸೌಕರ್ಯಗಳು ಇರಲಿಲ್ಲ ಪೈಲೆ. ಅದಕ್ಕೆ ಗ್ರಾಮ ಪಂಚಾಯಿತಿಯಿಂದ ಈಗಾಗಲೇ ನಾವು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ವಿ. ಹಾಗೂ ಈ ಶಾಲೆಗೆ ಸುತ್ತಮುತ್ತಲು ಇರ್ತಕ್ಕಂಥ ಶಾಲಾ ಕಾಂಪೌಂಡನ್ನು ಸುಮಾರು 18 ಲಕ್ಷಗಳ ಅನುದಾನವನ್ನು ಇವತ್ತು ಶಾಲೆಗೆ ಕೊಟ್ಟಿವಿ ನಾವು. ಈ ಶಾಲೆ ಕೊಟ್ರೆ ಸುಮಾರು 2 ವರ್ಷಗಳಿಂದ ಈ ಶಾಲೆ ಕಾಂಪೌಂಡು ತಡೆಗೋಡೆ ಅರ್ಧೋಟಕ ನಿಂತು ಹೋಗೈತಿ. ಆ ನಿಂತು ಹೋಗಿದ ಕಾರಣ ಏನಪ್ಪಾ ಅಂದ್ರೆ, ಇವತ್ತು jamkhandi ತಾಲೂಕಿನ ಕೊನ್ನೂರು ಗ್ರಾಮದ ಮಡ್ಡಿ ಪ್ಲಾಟ್ನಲ್ಲಿ ಈ ಮಡ್ಡಿ ಪ್ಲಾಟಿನ ಶಾಲೆಯ ಕಾಂಪೌಂಡ್ ಒಳಗಡೆ ಇರ್ತಕ್ಕಂಥ ಒಂದು 2-3 ಶೆಡ್ಗಳದಾವು. ಆ ಪ್ರಮುಖ ಅಂದ್ರೆ ಈಗ ಇವತ್ತು ಒಂದು ರಮೇಶ್ ಕುಂಬಾರ್ ಅನ್ನುವಂಥ ವ್ಯಕ್ತಿ ಅನಧಿಕೃತವಾಗಿ ಗ್ರಾಮ ಪಂಚಾಯತಿಯಿಂದ ಯಾವುದೇ ಪರವಾನಗಿ ಪಡೆಯದೆ ಒಂದು ಹೋಟೆಲ್ ಉದ್ಯಮನ ಸ್ಥಾಪನೆ ಮಾಡಿಕೊಂಡು ಇವತ್ತು ಹೋಟೆಲ್ ನಡೆಸ್ತಾ ಇದ್ದಾನೆ. ಶಾಲೆಯ ಆವರಣದೊಳಗ ಸುತ್ತಮುತ್ತಲ ತಂಬಾಕು ನಿಷೇಧ ಮಾಡ್ಬೇಕಂತೇಳಿ ಇವತ್ತು ಕಾನೂನು ಐತಿ. ಆದ್ರೆ ಈ ಶಾಲೆ ಒಳಗ, ಶಾಲೆ ಕಾಂಪೌಂಡ್ ಒಳಗನ ಆ ವ್ಯಕ್ತಿ ವಿಮಲ, ಗುಟ್ಕಾ, ಪಾನ್ ಮಸಾಲ, ಸಿಗರೇಟ್ ಇಂಥವೆಲ್ಲ ಮಾರಾಟ ಮಾಡ್ತಾನ. ಆದ್ರೆ ಇದನ್ನ ಈ ಕುರಿತು ನಾವು ಗ್ರಾಮ ಪಂಚಾಯತಿಯಿಂದ ಅನೇಕ ಬಾರಿ ಆ ವ್ಯಕ್ತಿಗೆ ನೋಟಿಸ್ ಮೂಲಕ ನೋಟಿಸ್ ನೀಡಿದ್ರು ಕೂಡ ಅವನು ತೆರವುಗೊಳಿಸಿರುವುದಿಲ್ಲ. ಈ ಕುರಿತು ಸಂಬಂಧಪಟ್ಟ ಇಲಾಖೆಗೂ ನಾವು ಪತ್ರ ಬರೆದಿವಿ, ठರಾವು ಮಾಡೀವಿ. ಆ ವ್ಯಕ್ತಿ ಕರೆಸಿ ತಾಕೀತು ಮಾಡಿದ್ರು ಕೂಡ ಆ ವ್ಯಕ್ತಿ ಯಾವುದಕ್ಕೂ ಹೆದರುತ್ತಾ ಇಲ್ಲ. ಅದಕ್ಕೆ ಈ ವ್ಯಕ್ತಿ ಇರ್ತಕ್ಕಂಥ ವ್ಯಕ್ತಿಯನ್ನ ಕಾನೂನು ಪ್ರಕಾರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ತಾಲೂಕು ಆಡಳಿತದವರು ಕ್ರಮ ಕೈಗೊಳ್ಳಬೇಕು. ಈ ಶಾಲೆ ಪರಿಸರವನ್ನ ಸುಸಜ್ಜಿತವಾಗಿ ಇರಬೇಕಾದ್ರೆ ಈ ಶಾಲೆಗೆ ಒಂದು ಸುಸಜ್ಜಿತವಾದ ತಡೆಗೋಡೆ.
ಬೇಕಾಯ್ತಿ. ಆ ತಡೆಗೋಡೆ ಅರ್ಧೋಟಿಗೆ ನಿಂತಿದ್ದಕ್ಕ ಇವತ್ತ ಶಾಲೆಯ ಕಾಂಪೌಂಡ್ ಒಳಗಡೆನ ಬಯಲು ಶೌಚಕ್ಕೆ ಜನ ಬಯಲು ಶೌಚ ಮಾಡ್ತಾ ಇದ್ದಾರೆ. ಈ ಶಾಲೆ ಒಳಗನ ಅನಧಿಕೃತ ಚಟುವಟಿಕೆ ನಡೆಯಾಕತ್ತವು. ರಾತ್ರಿ ಹೊತ್ತ ಕುಡುಕರ ಹಾವಳಿ ಜಾಸ್ತಿಯಾಗಿ ಇಲ್ಲೇ ಆ ಶೆರೆ ಬಾಟ್ಲಿ, ಗ್ಲಾಸು ಇಂಥ ಒಗದ ಪರಿಸರವನ್ನು ಹಾಳು ಮಾಡ್ತಾ ಇದ್ದರು. ಅದಕ್ಕೆ ತಾಲೂಕಾ BO ಸಾಹೇಬರು, ತಾಲೂಕಾ EO ಸಾಹೇಬರು, ತಾಲೂಕಾ ತಹಸೀಲ್ದಾರ್ ಸಾಹೇಬರು ಇಮಿಡಿಯೇಟ್ಲಿ ಕ್ರಮ ಕೈಗೊಳ್ಳಬೇಕು. ಇದು ಬಹಳ ದಿವಸ ಬಿಟ್ರೆ ಅಂದ್ರ ಈಗ ಬಂದಂತ ಅನುದಾನ ವಾಪಸ್ ಹೋತಂದ್ರ ಮತ್ತೆ ಇಡಕ್ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ನಾವು ತಾಲೂಕು ಆಡಳಿತದವರಿಗೂ, ತಾಲೂಕಾ ತಹಸೀಲ್ದಾರ್ ಸಾಹೇಬ್ರಿಗೂ ಮತ್ತು BO ಸಾಹೇಬ್ರಿಗೂ ವಿನಂತಿ ಮಾಡ್ಕೋದು ಏನಂದ್ರ, ತಕ್ಷಣನ ಕ್ರಮ ಕೈಗೊಳ್ರಿ ಅಂತೇಳಿ ವಿನಂತಿ ಮಾಡ್ಕೊಳಕತ್ತೀವಿ ನಾವು. ಒಂದ್ ವೇಳೆ ನೀವು ಕ್ರಮ ಕೈಗೊಳ್ಳದ ಲೇಟ್ ಮಾಡಿದ್ರ ನಾವು ಜಿಲ್ಲಾಡಳಿತಕ್ಕನ ಮುತ್ತಿಗೆ ಹಾಕ್ಬೇಕನ್ನೋದು ಈ ಗ್ರಾಮಸ್ಥರು, ಇಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರ ತೀರ್ಮಾನ ಆಗೈತಿ. ಯಾವ ಯಾವ ವ್ಯಕ್ತಿಯನ್ನ ನೀವು ರಕ್ಷಣೆ ಮಾಡಾಕತ್ತೀರಿ, ಯಾವ ವ್ಯಕ್ತಿಯನ್ನು ನೋಡಿ ನೀವು ಇವತ್ತು ಆ ಹೋಟೆಲನ್ನ ಶಾಲಾ ಕಾಂಪೌಂಡ್ದೊಳಗೆ ಇಡಾಕತ್ತೀರಿ, ಅದು ನಾವು ಇವತ್ತು ಜನರಿಗೆ ಗೊತ್ತಾಗಬೇಕಾಗೈತಿ ಈ ವಿಷಯ ಐತಿ. ಅದಕ್ಕೆ ನಾವು ಈ ಮೀಡಿಯಾ ಮೂಲಕ ನಾವು ವಿನಂತಿ ಮಾಡ್ಕೋದಿಷ್ಟ, ಯಾವ್ದೇ ಮುಲಾಜಿಲ್ಲದನ ಆ ಹೋಟೆಲ್ಗಳನ್ನ ಈ ಶಾಲೆ ಕಾಂಪೌಂಡ್ ಒಳಗೆ ಇರ್ತಕ್ಕಂಥ ಎಲ್ಲಾ ಶೆಡ್ಗಳು ಆ ಹೋಟೆಲ್ ತೆರವುಗೊಳಿಸ್ಬೇಕು, ಶಾಲಾ ಪರಿಸರ ಕಾಪಾಡಬೇಕಂತೇಳಿ ಈ ಮೂಲಕ ನಾವು ವಿನಂತಿಸ್ತೀವಿ.